ಟಾಪ್ ಶೂಟ್ ಬಗ್ಗೆ ಬಹಳ ಹೇಳ್ತಾ ಇದೆ ಈಗ. ಈ ಟಾಪ್ ಶೂಟ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಒಂದು ಎರಡು ಮೂರು ವಾಕ್ಯದಲ್ಲಿ ಒಂದು ನಿಮ್ಮ ಅಪೇಕ್ಷೆ ಪಡ್ತೇನೆ. ಇನ್ನೊಂದು, ಈ ಟಾಪ್ ಶೂಟನ್ನು ಸರ್ಪಂಟೈನ್ಸಲ್ಲಿ ಬೆಳೆಸಿ ಡೆವಲಪ್ ಮಾಡಿದರೆ ಟಾಪ್ ಶೂಟ್ನ ಥರವೇ ಆಗ್ತದಾ ಅಂತ ಹೇಳುವಂಥದ್ದು.
ಹಲೋ, ಅದರ ವೈಜ್ಞಾನಿಕ ಹೆಸರು ಆರ್ಥೋಟ್ರಾಪಿಕಲ್ ಅಂತೇಳಿ. ಆದರೆ ನನ್ನ ಹತ್ರ ಸಾಧಾರಣ 30 ವರ್ಷದಿಂದ ನಾನು ಅದನ್ನು ಮಾಡ್ತಾ ಇದ್ದೇನೆ. ಸಾಧಾರಣ 2000 ಬುಡ ಈಗಲೂ ಉಂಟು. ಅದರಲ್ಲಿ ಸಾಧಾರಣ 25 ವರ್ಷದ ಗಿಡ ಈಗ ಸಹ ಸರಿಯಾಗಿ ಉಂಟು. 30 ವರ್ಷದ ಇತ್ತು, ಅದು ಕೆಲವು ಸಲ ಬಿದ್ದು ಹೋಯಿತು. ಈ ಸಲ ನಾವು ಅದಕ್ಕೆ ಸಿಮೆಂಟ್ ಪೋಲನ್ನು ಹಾಕಿ ಅದರ ಮೇಲೆ ಒಂದು ಕಪ್ಲಿಂಗ್ ಹಾಕಿ ಅದನ್ನು ಏರಿಸ್ತಾ ಇದ್ದಾರೆ. ಆದರೆ ಇದರ ವಿಷಯದಲ್ಲಿ ಇನ್ನಷ್ಟು ನೀವು ಕೇಳಬೇಕು ಅಂತ ಹೇಳಿದರೆ ಸುರೇಶಣ್ಣ ಇದ್ದಾರೆ, ಅವರು ಅದನ್ನು ಭಾಳ ಪ್ರಚಾರ <laughs> ಮಾಡಿದ್ದೆ ಸುರೇಶಣ್ಣ. ಆ ವಿಷಯದಲ್ಲಿ ನಾನು 25 ವರ್ಷ ಮಾಡಿದ್ರು ಸಹ ನಾನು ಸ್ವಲ್ಪ ಮೂಲೆಯಲ್ಲಿದ್ದೆ. ಅದನ್ನು ಸುರೇಶಣ್ಣ ಭಾಳ ವಿಸ್ತಾರವಾಗಿ ಮಾಡಿದರು. ಅದರ ವಿಷಯದಲ್ಲಿ ಅವರು ಇನ್ನಷ್ಟು ಹೇಳಿದರೆ ಭಾಳ ಸಂತೋಷ ಆಗ್ತದೆ.
ಇದಕ್ಕೆ ಹೇಳೋದು, ಹಿಂದೆ ಮಾಡಿದವರು ಇದ್ದರು, ಅದು ಯಾರಿಗೂ ಗೊತ್ತಿಲ್ಲ ಆಯಿತು. ಈಗ ನೋಡಿ, ಅವರು ಹೇಳಿದರು 25 ವರ್ಷದಿಂದ ಇದೆ ಅಂತ. ನಾನು ಕೇವಲ 3 ವರ್ಷದಿಂದ ಮಾಡ್ತಾ ಇದ್ದೇನೆ. ನನಗೆ ಗೊತ್ತಿಲ್ಲ, ನಮ್ಮ ಸ್ನೇಹಿತರೇ ಅವರು ಮಾಡಿದ್ದು, ಅವರ ಬಳ್ಳಿಯೆಲ್ಲ ನೋಡಿದ್ದೆ. ಆ ಟಾಪ್ ಶೂಟ್ ಅಂತ ಹೇಳೋದು ನನ್ನ ತಲೆಗೆ ಬಂದಿಲ್ಲ ಆಯಿತು ಕಾನ್ಸೆಪ್ಟು. ಹಾಗೆ ಈಗ ನಾನು ಟಾಪ್ ಶೂಟು ಈ ವರ್ಷ ಸ್ವಲ್ಪ ನಂದು ಟಾಪ್ ಶೂಟಿಗೆ ಒಂದು ಇದಾಯಿತು. ಇವರು ನಮ್ಮ ಅಪ್ಪಂಗಳದ ಡೈರೆಕ್ಟ್ರ್ ಹೇಳಿದರು, ಸುರೇಶ್ರೇ ನೀವು ಹೇಳಿದ ಮೇಲೆ ಎಲ್ಲರೂ ಟಾಪ್ ಶೂಟು ಟಾಪ್ ಶೂಟು ಅಂತ ಹೇಳ್ತಾ ಇದ್ದಾರೆ, ನಾವು ಹೇಳಿದರೆ ಒಪ್ಪೋದಿಲ್ಲ ವಿಜ್ಞಾನಿಗಳು ಹೇಳಿದರೆ ಅಂತ. ಅಂದರೆ ಅದು ಪ್ರಚಾರಕ್ಕೆ ಬರೋದು ಯಾಕೆ ಅಂತ ಹೇಳಿದರೆ, ಕೃಷಿಕರು ಮಾಡಿದ ನೋಡಿದವರಿದ್ದರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ಹೇಳೋರು ಹೇಳ್ತಾರೆ, ಒಳ್ಳೆಯದನ್ನೇ ಹೇಳ್ತಾರೆ, ಮಾಡಿದವರು ಹೇಳಿದರೆ ಅದಕ್ಕೆ ಒಂದು ತೂಕ ಜಾಸ್ತಿ ಅಂತ ಹೇಳುವ ಹಾಗೆ. ಟಾಪ್ ಶೂಟು ಭಾಳ ಒಳ್ಳೆಯದು. ಟಾಪ್ ಶೂಟ್ ಅಂದರೆ ಏನು ಅಂತ ಹೇಳಿ ನಾನು ಹೇಳ್ತೇನೆ. ನನ್ನ ಕಾನ್ಸೆಪ್ಟಲ್ಲಿರೋದು ಟಾಪ್ ಶೂಟ್ ಅಂದರೆ ಟಾಪ್ ಶೂಟು ಮಾತ್ರ. ಟಾಪ್ ಶೂಟಿನ ಕೆಳಗಿದು ಮತ್ತೊಂದು ಟಾಪ್ ಶೂಟ್ ಅಂತ ಕೇಳಿದರೆ ನನ್ನ ನಂತರ ಅದಕ್ಕೆ ಸರಿಯಾದ ಉತ್ತರ ಇಲ್ಲ. ನಾವು ಆ ಟಾಪ್ ಶೂಟ್ ಅಂತ ಹೇಳೋದಕ್ಕೆ ಒಂದು 2 ಅಥವಾ 3 ಫೀಟು ಏನು ಮೇಲಿಂದ ಮರಕ್ಕೆ ಕಚ್ಚಿಕೊಂಡು ಹೋಗ್ತದೆ. ಅದರಲ್ಲಿ ಟಾಪ್ ಶೂಟ್ ಅಂತ ಆಗಬೇಕಿದ್ದರೆ ನಾವು ರನ್ನರ್ಸ್ ನೆಟ್ಟು ಅದರ ಸೈಡಲ್ಲಿ ಈ ಗೆರೆ ಬರುವಂಥದ್ದು, ಈಳ್ಳು ಬರುವಂಥ ಎಗ್ಗೆಗಳು ಬಂದಿರಬೇಕು ಮುಖ್ಯವಾಗಿ. ಹಾಗಿದ್ದರೆ ಮಾತ್ರ ಅದನ್ನು ಟಾಪ್ ಶೂಟ್ ಅಂತ ಹೇಳೋದು. ಈ ರನ್ನರ್ಸ್ ಇಷ್ಟು ಮುಂದೆ ಹೋಗುವಾಗ ಅದು ಟಾಪ್ ಶೂಟ್ ಆಗಿರೋದಿಲ್ಲ. ಫಸಲು ಬರಲಿಕ್ಕೆ ಶುರುವಂಥ ಎಗ್ಗೆಗಳು ಬರಬೇಕು, ಅದರಲ್ಲಿ ಫಸಲು ಬರಬೇಕು. ಅದಕ್ಕಿಂತ ಮೇಲಿದು ಈ ಎಗ್ಗೆಗಳೆಲ್ಲ ಮರಕ್ಕೆ ಕಚ್ಚಿಕೊಂಡು ಹೋಗುವಂಥದ್ದನ್ನು ನಾವು ಟಾಪ್ ಶೂಟ್ ಅಂತ ಕನ್ಸಿಡರ್ ಮಾಡೋದು. ನಮ್ಮಲ್ಲಿ ಇದು ನಾನು ಟಾಪ್ ಶೂಟ್ ಈ ಸಲ ಸ್ವಲ್ಪ ಸೇಲು ಮಾಡಿದ್ದೆ, ಅದನ್ನು ಹೇಳಿಬಿಡ್ತೇನೆ, ಸಮಯ ಅವಕಾಶ ಇದೆ ಅಂತ ಕಾಣ್ತದೆ. ಇದು ನಮ್ಮಲ್ಲಿಗೆ ಡಾಕ್ಟ್ರ್ ವೇಣುಗೋಪಾಲ್ ಸರ್ ಬಂದಿದ್ದರು. ಅವರು ಅಂದರೆ ಈ ಕಾಳು ಮೆಣಸಿನಲ್ಲಿ ಆಗ ಪಡ್ರೆ ಸರ್ ಅವರು ಫಸ್ಟಿಗೆ ಹೇಳಿದ್ದು ಇಂಥವರು ಅಂತ. ಅವರು ರಿಟೈರ್ಡ್ ಆದ ಮೇಲೆ ಕೃಷಿಕರಿಗಾಗಿ ಬದುಕ್ತಾ ಇದ್ದಾರೆ. ಅಂದರೆ ಎಷ್ಟು ಏಜ್ ಆದರೂ ಆರೋಗ್ಯ ಸಮಸ್ಯೆ ಇದ್ದರೂ ಸಾವಿರಾರು ತೋಟಗಳನ್ನು ನೋಡ್ತಾ ಇದ್ದಾರೆ. ಅವರು ನಮ್ಮಲ್ಲಿಗೆ ಬಂದಿದ್ದರು. ಆವಾಗ ಹೇಳಿದರು, ಸುರೇಶ್ ರೈ, ಇದು ನಮ್ಮ ಸಣ್ಣ ಅಡಿಕೆ ಸಸಿಗಳಿಗೆ ನಾವು ನಾಟಿ ಮಾಡಿದ್ದೆವು 4 ವರ್ಷದ್ದಕ್ಕೆ, ಈಗ 5 ವರ್ಷ ಆಯಿತು. ಅದೇನಾಗಿದೆ ಅಂದರೆ ಗೊನೆ ಅಡಿಕೆ ಗೊನೆಗೆ ಹೋಗಿ ನಮ್ಮ ಬಳ್ಳಿ ಹೋಗಿ ತಾಡ್ತಾ ಇತ್ತು. ಆವಾಗ ಹೇಳಿದ್ರು, ಇದನ್ನು ಸ್ವಲ್ಪ ಯಾರಿಗಾರು ಕೊಡಿ ಟಾಪ್ ಶೂಟು, ಹೀಗೀಗೆ ಟಾಪ್ ಶೂಟ್ ಅಂತ ಅವರೇ ನನಗೆ ಹೇಳಿಕೊಟ್ಟದ್ದು. ಹಾಗೆ ನಾನು ಈ ಸಲ ಒಂದು 2000ದಷ್ಟು ಟಾಪ್ ಶೂಟನ್ನು ನಾನು ರೈತರಿಗೆ ಕೊಟ್ಟಿದ್ದೇನೆ. ಅದು ಕೊಟ್ಟು ಅದರಲ್ಲಿ ಒಂದು ವಿಶೇಷ ಇದೆ, ನೀವು ಯಾವ ಟೈಮಲ್ಲಿ ಅದನ್ನು ನಾಟಿ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ವೆದರ್ ಕೂಲ್ ಇರಬೇಕು, ಸ್ವಲ್ಪ ಬಿಸಿಲಿಂಗ್ ಇರುವ ಸಮಯ ಆಗಬೇಕು, ಬಿಸಿಲು ಹೆಚ್ಚಿರಬಾರ್ದು. ಮತ್ತು ಅದನ್ನು ನರ್ಸರಿಯಲ್ಲಿ ಹಾಕಲಿಕ್ಕಿಲ್ಲ, ಡೈರೆಕ್ಟು ನಾಟಿ ಮಾಡೋದು. ಅಂದರೆ ಇವತ್ತು ತೆಗೆದ್ರೆ, ಇವತ್ತು ನಾನು ಕೊಟ್ಟದ್ದೆಲ್ಲ ಸಾಯಂಕಾಲ ಕೊಡೋದು, ಬೆಳಿಗ್ಗೆ ತಗೊಂಡೋಗಿ ಅವರು ನಾಟಿ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಮಳೆ ಇಲ್ಲದಿದ್ದರೆ ಅದಕ್ಕೆ ನೀರಾವರಿ ಕೊಡುವಂಥ ವ್ಯವಸ್ಥೆ ಮಳೆಗಾಲದಲ್ಲಿ ಆದರೂ ಹೋಸ್ ಪೈಪಲ್ಲಾದರೂ ಕೊಡಬೇಕು. ಇಲ್ಲಿ ಹೆಚ್ಚಿನ ಅಂಶ ಕೆಲವು ಜನ ಬಂದಿದ್ದಾರೆ, ಆಗ ಇದ್ದರು ಶೀತಲ್ ಅಂತ ಸುಮಾರು ಜನ ನಮ್ಮನ್ನು ತಗೊಂಡು ಹೋಗಿದ್ದಾರೆ. ಅವರಿಗೆ ಸಾಧಾರಣ ಕೆಲವರಿಗೆ 60%, ಕೆಲವರಿಗೆ 90%, ಕೆಲವರಿಗೆ 98% ಸಹ ಬದುಕಿದೆ ಅವ್ರು ತೆಕ್ಕೊಂಡು ಹೋದ ಸಮಯದ ಮೇಲೆ. ಹಾಗೆ ಟಾಪ್ ಶೀಟಿನ ಬಗ್ಗೆ ಇಷ್ಟು.